ಎಸ್ ಸಿ ಸಿದ್ದರಾಮಯ್ಯನವರು, ನಮ್ಮ ಶರೀಫ ಮೇಡಮ್ ಅವರೆಲ್ಲ ವಿವರ ಕೊಟ್ಟಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಪರಿಚಯ ಮಾಡ್ತಾ ಎರಡು ಮಾತು ಹೇಳಿ ನನ್ನ ಒಂದು ವಂದನಾರ್ಪಣೆಯನ್ನು ಕೊಡ್ತೀನಿ. ಮೊದಲನೆಯವರವರು ಲೋಕೇಶ್ ನಾಯ್ಕ್ ಅಂತೇಳಿ ಎದ್ದೇಳು ಕರ್ನಾಟಕದ ವತಿಯಿಂದ ಭಾಗವಹಿಸಿದ್ದಾರೆ. ನರಸಿಂಹಮೂರ್ತಿಯವರು, ಅವರು ಜಾಗೃತ ಕರ್ನಾಟಕ ಮತ್ತು ಪತ್ರಕರ್ತ ಮಿತ್ರರು ಅವರು, ಅದರಿಂದ ಅವರು ಭಾಗವಹಿಸಿದ್ದಾರೆ. ಹಾಗೆಯೇ ಎಸ್ ಸಿ ಸಿದ್ದರಾಮಯ್ಯನವರ ಪರಿಚಯ ಆಗಿದೆ, ಶರೀಫ್ ಅವರ ಪರಿಚಯ ಆಗಿದೆ. ನಂತರ ಜೋಗಿನ್ ಶಿವರಾಯಪ್ಪ ಜೋಗಿನ್ ಅಂತ ಅವರ ಹೆಸರು. ಅವರು ಸಕ್ರಿಯವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥವ್ರು. ಅವರು ರಾಷ್ಟ್ರೀಯ ಮಟ್ಟದ ಆಂದೋಲನ ಕೂಡ ತಯಾರಿ ನಡೆಸ್ತಕ್ಕಂಥ ಮನಸ್ಸು ಹೊಂದಿರತಕ್ಕಂಥವ್ರು. ಹಾಗೆಯೇ ನಾಗೇಶ್ ಅರಳಕುಪ್ಪೆ ಅಂತೇಳಿ ಅವರು ಕೂಡ ಪ್ರಗತಿಪರ ಚಿಂತಕರು. ನಿರಂತರವಾಗಿ ಒಂದು ಇಡೀ ಸಾಮಾಜಿಕ ಬದಲಾವಣೆಗಾಗಿ ವಾಟ್ಸಪ್ಪಲ್ಲಿ ವಿಚಾರ ಸಂಕಿರಣಗಳನ್ನ ಪ್ರತಿ ವಾರ ಎರಡು ಮೂರು ಅದನ್ನು ಸಂಘಟಿಸಿ ನಡೆಸ ಕೆಲಸ ನಡೆಸ್ತಕ್ಕಂಥವ್ರು. ಆತ್ಮೀಯರೇ, ಈಗಾಗಲೇ ಎಲ್ಲ ವಿಚಾರಗಳು ತಮ್ಮ ಮುಂದೆ ಪ್ರಸ್ತಾಪ ಆಗಿದೆ. ಭಾಳ ಜನ ಒಕ್ಕೂಟ ಉಳಿಸಿ ಅಂದರೆ ನಮಗೇನು ಸಂಬಂಧ ಇಲ್ಲ ಅಂತಕ್ಕಂಥ ಅಭಿಪ್ರಾಯಗಳು ಜನರಲ್ಲಿರ್ತವೆ. ಇದೇನಿದು ಒಕ್ಕೂಟ? ಒಕ್ಕೂಟ ಉಳಿಸೋದಂದ್ರೆ ನಮ್ಮ ತನುವನ್ನು, ನಮ್ಮ ಅಭಿವೃದ್ಧಿಯನ್ನು ಉಳಿಸುವ ಪ್ರಶ್ನೆ. ಅದು ಕನ್ನಡಿಗರಾಗಿರ್ಬೋದು, ಮರಾಠಿಗರಾಗಿರ್ಬೋದು, ತಮಿಳಿಗರಾಗಿರ್ಬೋದು. ಆದರೆ ಕನ್ನಡನ ಯಾಕೆ ಇದು ಬರುತ್ತೆ ಪ್ರಶ್ನೆ? ಇದೇ ನಿನ್ನೆ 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 ಮೊನ್ನೆದಲ್ಲ, ಆದರೆ ಈಗ ತೀವ್ರವಾಗಿ ಅದು ರಾಜ್ಯಗಳ ಮೇಲೆ ಪ್ರಭಾವ ಸ್ಟಾರ್ಟ್ ಮಾಡಿದೆ. ಕೇಂದ್ರ ಅಂತ ಒಂದು ಕರಿತೀವಿ, ಕೇಂದ್ರ ಸರ್ಕಾರ ಅನ್ನೋದೇ ಒಂದು ದೊಡ್ಡ ತಪ್ಪು. ಇದು ಒಂದು ಒಕ್ಕೂಟ ವ್ಯವಸ್ಥೆ. ಹಲವಾರು ರಾಜ್ಯಗಳನ್ನು ಆರ್ಥಿಕವಾಗಿ ಮತ್ತು ಅವ್ರನ್ನ ರಕ್ಷಣೆಗಾಗಿ ನೀಡ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನು ಕೇಂದ್ರಕ್ಕೆ ನಾವು ಕೊಟ್ಟಿರ್ತೀವಿ. ಆದರೆ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿಯನ್ನು ಪರಿಗಣಿಸ್ತೇನೆ. ಇಲ್ಲಿ ಸಾವಿರಾರು ಹಳ್ಳಿಗಳು ನೀರಲ್ಲಿ ಮುಳುಗಿದರು. ನಿರಂತರವಾದ ಬರಗಾಲದಿಂದ ತತ್ತರಿಸಿ ನೂರಾರು ಹಳ್ಳಿಗಳ ರೈತರು ಕಂಗಾಲಾದರೂ ಕೂಡ ರಾಜ್ಯ ಸರ್ಕಾರಕ್ಕೆ ಸಹಾಯಹಸ್ತ ನೀಡ್ತಕ್ಕಂಥ ಕೆಲಸ, ಸಹಾಯಹಸ್ತ ಅನ್ನೋದಕ್ಕಿಂತ ಅವ್ರ ಡ್ಯೂಟಿ ಆಫ್ ಸೆಂಟ್ರಲ್ ಅಥವಾ ಫೆಡರಲ್ ಅದನ್ನು ಮಾಡಲ್ಲ. ಯಾಕಂದರೆ ಇವತ್ತು ಜಿ ಎಸ್ ಟಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಿರ್ಧಾರಿತ ಕೇಂದ್ರ ನಮ್ಮ ಡೆಲ್ಲಿಯ ಸರ್ಕಾರ ಕೊಟ್ಟಿದ್ದೀವಿ. ಅದರ ಹಂಚಿಕೆಯಲ್ಲಿ ನಿಮಗೆಲ್ಲ ಹಲವಾರು ವಿಷಯಗಳು ಈಗಾಗಲೇ ಪ್ರಸ್ತಾಪ ಆಗಿದ್ದಾವು. ನಮ್ಮ ರಾಜ್ಯದಿಂದ ಜಿ ಎಸ್ ಟಿ ಕಲೆಕ್ಟ್ ಆದ್ರೆ ಎಷ್ಟು ವಾಪಸ್ ಕೊಟ್ಟರು, ಎಷ್ಟು ಕೊಟ್ಟಿಲ್ಲ ಅಂತಕ್ಕಂಥದ್ದು ಬರೀ ಕೇವಲ ಕನ್ನಡ ನಾಡಿನ ಪ್ರಶ್ನೆ ಅಲ್ಲ, ಇಡೀ ಕರ್ನ ಭಾರತ ದೇಶದ ಎಲ್ಲ ರಾಜ್ಯಗಳ ಅಸ್ಮಿತೆಯ ಪ್ರಶ್ನೆಯಾಗಿ ಇವತ್ತು ಒಮ್ಮುವಂಥ ಒಂದು ದೊಡ್ಡ ಹೋರಾಟಕ್ಕೆ ನಾವು ಕೈ ಹಾಕಿದ್ದೀವಿ. ಅದು ಕರ್ನಾಟಕದಲ್ಲಿ ಹಿಂದೇನು ಬ್ರಿಟಿಷರ ಪದ್ಧತಿ ಇತ್ತು, ಒಬ್ಬ ರಾಜ್ಯಪಾಲ ರವಾನೆ ಮಾಡುವ ಕೆಲಸ, ರಾಜ್ಯ ಸರ್ಕಾರದ ತೀರ್ಮಾನಗಳನ್ನು, ಕೇಂದ್ರ ಸರ್ಕಾರದ ತೀರ್ಮಾನಗಳನ್ನು is a great post man ಅಂತ ಕರಿಬೋದು ಅಷ್ಟೇ. ಆದರೆ ಆ ಪೋಸ್ಟನ್ನು ಇವತ್ತು ದುರ್ಬಳಕೆ ಮಾಡುವಂಥ, ಅತಿರೇಕಕ್ಕೆ ಒಯ್ಯುವಂಥ, ಒಂದು ಸರ್ಕಾರಗಳನ್ನ ಅಸ್ಥಿರಗೊಳಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದು ನಮ್ಮ ಕಣ್ಮುಂದೆ ನಡೀತಾ ಇದೆ. ಮತ್ತು ಈ ರಾಜ ಮಹಾರಾಜರ ಥರ ಕಾಪಾಡ್ತಕ್ಕಂಥ ಅತಿ ಹೆಚ್ಚು ವೆಚ್ಚವನ್ನು ರಾಜ್ಯ ಸರ್ಕಾರಗಳೇ ಭರಿಸ್ಬೇಕಾಗುತ್ತೆ. ಅವ್ರನ್ನ ಈ ಬಿಳಿ ಆನೆ ಸಾಕ್ದಂಗಾಗುತ್ತೆ. ಅವರ ಕರ್ತವ್ಯ ಬಹಳ ಚಿಕ್ಕದಾಗಿದ್ದರೂ ಕೂಡ ಇಷ್ಟು ಆರ್ಥಿಕ ವೆಚ್ಚವನ್ನು ನಾವು ಭರಿಸ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲಿ ಇದು ಅನಿವಾರ್ಯ ತಂದಿಟ್ಟಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ ಒಂದು ಕಡೆ. ಇನ್ನೊಂದು, ಇದನ್ನು ಆಲೋಚನೆ ಮಾಡಿ ಕರ್ನಾಟಕದಲ್ಲಿ ಕರ್ನಾಟಕದ ಜನತೆ ಬಗ್ಗೆ ಆಲೋಚನೆ ಮಾಡುವಂಥ ವಕೀಲರುಗಳು, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ಪ್ರಗತಿಪರರು, ಸಾಹಿತಿಗಳು, ಚಿಂತಕರು, ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಯುವಜನ ಸಂಘಟನೆ ಇರ್ಬೋದು, ಮಹಿಳಾ ಸಂಘಟನೆ ಇರ್ಬೋದು, ವಿದ್ಯಾರ್ಥಿ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಭಾರತ ಉಳಿಸಿ ಅಥವಾ ಒಕ್ಕೂಟವನ್ನು ಉಳಿಸಿ ಆಂದೋಲನವನ್ನು ನಾವು ಯೋಚನೆ ಮಾಡಿ ಈಗಾಗಲೇ ಒಂದು ದೊಡ್ಡ ಪತ್ರಿಕಾ ಹೇಳಿಕೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಹದಿನಾಲ್ಕನೇ ತಾರೀಕು ಆಗಲೇ ಜಾಗ ಹೇಳಿದ್ದಾರೆ. Aluminium hall K R circle ಬಳಿ ಬರುತ್ತೆ. ಅಲ್ಲಿ ಗೋಪಾಲ್ ಗೌಡರ ಅಧ್ಯಕ್ಷತೆಯಲ್ಲಿ, ಜಸ್ಟಿಸ್ ಗೋಪಾಲ್ ಗೌಡರು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಪ್ರಗತಿಪರ ಚಿಂತಕರು, ಮೂವತ್ತೊಂದು ಜಿಲ್ಲೆಗಳ ಪ್ರಗತಿಪರ ಶಕ್ತಿಗಳು ಸೇರಿ ಅಲ್ಲಿ ಒಂದು ತೀರ್ಮಾನ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಆಂದೋಲನ ಆಗಬೇಕಿದು, ಜನತೆಯ ಕೂಗು ಫೆಡರಲ್ ಸಿಸ್ಟಮಿನ ಕೇಂದ್ರ ಸರ್ಕಾರದ ಏನೈತಿ ಇವತ್ತು ಡೆಲ್ಲಿಯ ಸರ್ಕಾರದವರೆಗೂ ಇದನ್ನು ಒಯ್ಯಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾದ ಉದ್ದೇಶವನ್ನು ಇಟ್ಕೊಂಡು ಈ ನಾಡಿನ ಜನತೆಯ ಬದುಕನ್ನು ಸುಧಾರಿಸಲಿಕ್ಕೆ ಬೇಕಾದಂಥ ಕಾರ್ಯಕ್ರಮವನ್ನು ನಾವು ಸಂಯೋಜಿಸಿದ್ವಿ.